ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇ ಭೀಷ್ಟಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ವೇದಾಂತ ಸಾರದ ವಿಚಾರ ಸರಣಿಯಲ್ಲಿ ಸದಾನಂದರು tatvamasi ಮಹಾವಾಕ್ಯದ ವಾಕ್ಯಾರ್ಥವನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಶಾಸ್ತ್ರಗಳಲ್ಲಿ ಒಂದು ವಿಷಯವನ್ನು ಆಳವಾಗಿ ಚರ್ಚೆ ಮಾಡುವುದನ್ನೇ ವಾಕ್ಯಾರ್ಥ ಅಂತ ಕರೀತಾರೆ. ಅಲ್ಲಿ ವಾಕ್ಯಾರ್ಥ ನಡೆಯಿತು, ವಾಕ್ಯಾರ್ಥದಲ್ಲಿ ಇಂತಹ ಪಂಡಿತರು ಈ ವಿಷಯವನ್ನು ಪ್ರತಿಪಾದನೆ ಮಾಡಿದರು ಅಂತೆಲ್ಲ ನಾವು ಹೇಳೋದನ್ನು ಕೇಳ್ತೇವೆ. ಹಾಗಾದರೆ ವಾಕ್ಯಾರ್ಥ ಅಂದರೆ ಏನು? ಉಪನಿಷತ್ತುಗಳ ಅರ್ಥವನ್ನು ಸರಿಯಾಗಿ ಚರ್ಚೆ ಮಾಡುವುದಕ್ಕೆ ವಾಕ್ಯಾರ್ಥ ಅಂತ ಹೇಳ್ತಾರೆ. ಅಲ್ಲಿ ಪೂರ್ವಪಕ್ಷ ಮತ್ತು ಸಿದ್ಧಾಂತಗಳು ಮುಖ್ಯವಾಗಿ ಬರುವಂತಹವುಗಳು. ಆಕ್ಷೇಪ, ಸಮಾಧಾನ, ಹೀಗೆ ಒಂದಾದ ನಂತರದಲ್ಲಿ ಒಂದು ಪಕ್ಷಗಳು ಮುಂದೆ ಬರ್ತಾ ಇರ್ತವೆ. ಕೊನೆಯಲ್ಲಿ ನಿರ್ಣಯವಾಗತ್ತೆ, ಇದಕ್ಕೆ ಇದೇ ಅರ್ಥ ಅಂತ. ಇಲ್ಲೂ ಕೂಡ ಈಗ ಈ tatvamasi ಮಹಾವಾಕ್ಯದಲ್ಲಿ ಯಾವ ರೀತಿಯ ವಾಕ್ಯಾರ್ಥವನ್ನು ಮಾಡಬೇಕು? ವಾಕ್ಯಾರ್ಥವನ್ನು ಮಾಡಬೇಕು ಅಂದರೆ ಏನರ್ಥ? ಈ tatvamasi ಮಹಾವಾಕ್ಯಕ್ಕೆ ಹೇಗೆ ಅರ್ಥವನ್ನು ಮಾಡಿದರೆ ಔಪನಿಷತ್ತಿನಲ್ಲಿ ಹೇಳಿದಂತಹ ಅಖಂಡ ಅರ್ಥ ಸಿದ್ಧವಾಗತ್ತೆ ಅಂತ ತಿಳಿಸ್ಕೊಡ್ತಾ ಮೂರು ಸಂಬಂಧಗಳಿಂದ ನಮಗೆ tatvamasi ಮಹಾವಾಕ್ಯದಲ್ಲಿ ಹೇಗೆ ಅಖಂಡ ಅರ್ಥ ಉಂಟಾಗತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಸಮಾನಾಧಿಕರಣ್ಯ, ವಿಶೇಷಣ ವಿಶೇಷ ಭಾವ ಸಂಬಂಧ ಮತ್ತು ಲಕ್ಷ್ಯ ಲಕ್ಷಣ ಭಾವ ಸಂಬಂಧ. ಇದನ್ನೇ ಭಾಗತ್ಯಾಗ ಲಕ್ಷಣ ಅಥವಾ ಜಹತ್ ಅಜಹಲ್ ಲಕ್ಷಣ ಎಂಬುದಾಗಿ ಕರೆದಿದ್ದಾರೆ. ಇದರ ವಿವರಣೆಯನ್ನು ಈ ಹಿಂದೆ ನೋಡಿದ್ದೇವೆ. ಈಗ ಒಂದು ಪ್ರಶ್ನೆ, ಈ ರೀತಿಯಲ್ಲೇ ನೀವು ಏಕೆ ಮಾಡಬೇಕು ಅಂದರೆ ಜಹದ್ ಅಜಹಲ್ ಲಕ್ಷಣವನ್ನೇ, ಅದಕ್ಕೆ ಉದಾಹರಣೆಯಾಗಿ ಸೋಯಂ ದೇವದತ್ತಃ ಎಂಬಂತಹ ವಾಕ್ಯದಲ್ಲಿ ಯಾವ ಅರ್ಥವನ್ನು ಮಾಡ್ತೇವೋ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಮಾಡಬೇಕು ಅಂತ ನಿಮಗೇನು ಬೇರೆ ರೀತಿ ಮಾಡಬಹುದಲ್ವಾ? ಅದಕ್ಕೆ ಒಂದು ಆಕ್ಷೇಪ, ಮೊದಲನೇ ಆಕ್ಷೇಪ. ಆಕ್ಷೇಪಗಳು ಒಂದಾದ ಮೇಲೆ ಒಂದು ಬರ್ತವೆ, ಅವುಗಳ ಪರಿಹಾರವೂ ಕೂಡ ಮುಂದೆ ಗ್ರಂಥಕಾರರು ತಿಳಿಸ್ಕೊಡ್ತಾರೆ. ಇದೇ ವಾಕ್ಯಾರ್ಥ.
ಇಲ್ಲೊಂದು ಸಂಶಯ. ನೀಲಂ ಉತ್ಪಲಂ, ನೀಲವಾದಂತಹ ಕಮಲದ ಹೂವು ಅಂತ ಒಂದು ವಾಕ್ಯ ಇದೆ. ನೀಲಂ ಉತ್ಪಲಂ ಎರಡು ಶಬ್ದ ಇದೆ. ಆ ಎರಡೂ ಶಬ್ದಗಳು ಏನು ಮಾಡ್ತಾ ಇವೆ ಅಂದರೆ ಒಂದು ವಸ್ತುವನ್ನು ಬೋಧಿಸುತ್ತಿವೆ, ನೀಲಂ ಉತ್ಪಲಂ. ಅದೇ ರೀತಿ tatvamasi ಎಂಬ ಮಹಾವಾಕ್ಯದಲ್ಲೂ ಕೂಡ ಅರ್ಥವನ್ನು ನಾವು ತೆಗೆದುಕೊಳ್ಬೇಕು ಅಂತ ಪೂರ್ವಪಕ್ಷಿಯ ಆಕ್ಷೇಪ. ಆ ಆಕ್ಷೇಪ ಮತ್ತು ಸಮಾಧಾನ ಹೀಗಿದೆ. ಗ್ರಂಥ ಪಂಕ್ತಿಯನ್ನು ನೋಡೋಣ. ಅಸ್ಮಿನ್ ವಾಕ್ಯೇ ನೀಲಂ ಉತ್ಪಲಂ ಇತಿ ವಾಕ್ಯವತ್ ವಾಕ್ಯಾರ್ಥೋ ನ ಸಂಗಚ್ಛತೆ ಅಂತ ಸಿದ್ಧಾಂತವಾಕ್ಯ. ಸಿದ್ಧಾಂತವಾಕ್ಯ ಈ ರೀತಿಯಲ್ಲಿ ಹೇಳಿದ್ದೇಕೆ? ಒಬ್ಬ ಆಕ್ಷೇಪವನ್ನು ಮಾಡುವವನು tatvamasi ಮಹಾವಾಕ್ಯದಲ್ಲಿ ಸೋಯಂ ದೇವದತ್ತಃ ಎಂಬ ರೀತಿಯಲ್ಲಿ ನೀವು ವಾಕ್ಯಾರ್ಥ ಮಾಡೋದು ಬೇಡ, ನೀಲಮುತ್ಪಲಂ ಎಂಬಂತಹ ರೀತಿಯಲ್ಲಿ ವಾಕ್ಯಾರ್ಥವನ್ನು ಮಾಡಿ ಅಂತ ಅವನ ಆಕ್ಷೇಪ. ಅದಕ್ಕೆ ಸಮಾಧಾನವನ್ನು ಗ್ರಂಥಕಾರರು ಹೇಳ್ತಾರೆ. tatvamasi ವಾಕ್ಯೆ, ಅಸ್ಮಿನ್ ವಾಕ್ಯೆ ಅಂದರೆ tatvamasi ಎಂಬಂತಹ ಮಹಾವಾಕ್ಯದಲ್ಲಿ ನೀಲಂ ಉತ್ಪಲಂ ಎಂಬ ರೀತಿಯಲ್ಲಿ ವಾಕ್ಯಾರ್ಥ ನ ಸಂಗಚ್ಛತೆ, ಈ ರೀತಿಯಲ್ಲಿ ವಾಕ್ಯಾರ್ಥವನ್ನು ಮಾಡಿದರೆ ಸರಿ ಹೊಂದೋದಿಲ್ಲ ಅಂತ ಹೇಳ್ತಾರೆ. ಏಕೆ ಸರಿ ಹೊಂದೋದಿಲ್ಲ ಅಂತ ವಿವರಣೆ ಮಾಡ್ತಾರೆ. ಅತ್ರತು ಅಂದರೆ ನೀಲಮುತ್ಪಲಂ ಎಂಬಂತಹ ವಾಕ್ಯದಲ್ಲಾದರೂ ನೀಲಗುಣಸ್ಯ ನೀಲ ಪದಾರ್ಥ ನೀಲಗುಣಸ್ಯ ಉತ್ಪಲ ಪದಾರ್ಥ ಉತ್ಪಲ ದ್ರವ್ಯಸ್ಯ ಚ ಶೌಕ್ಲ್ಯ ಪಟಾದಿ ಭೇದ ವ್ಯಾವರ್ತಕತೆಯ ಅನ್ಯೋನ್ಯ ವಿಶೇಷಣ ವಿಶೇಷರೂಪ ಸಂಸರ್ಗಸ್ಯ ಅನ್ಯತರ ವಿಶಿಷ್ಟಸ್ಯ ಅನ್ಯತರಸ್ಯ ತದೈಕ್ಯಸ್ಯ ವಾ ವಾಕ್ಯಾರ್ಥತ್ವ ಅಂಗೀಕಾರೆ ಪ್ರಮಾಣಾಂತರ ವಿರೋಧಾಭಾವಾತ್ ತದ್ವಾಕ್ಯಾರ್ಥ ಸಂಗಚ್ಛತೆ ಅಂತ ತುಂಬ ದೀರ್ಘವಾದಂತಹ ಒಂದು ವಾಕ್ಯಾರ್ಥ ಇದೆ. ದೀರ್ಘವಾಗಿ ಇದನ್ನು ಪ್ರತಿಪಾದನೆ ಮಾಡಿದ್ದಾರೆ. ಇದರ ಅರ್ಥ ಪದಪದಾರ್ಥವನ್ನು ಮತ್ತೆ ನೋಡೋಣ, ಆಗ ಸ್ಪಷ್ಟವಾಗುತ್ತೆ. ಅದರ ಪೂರ್ವಭಾವಿಯಾಗಿ ಕೆಲವೊಂದಿಷ್ಟು ಸ್ವಲ್ಪ ವಿಚಾರವನ್ನು ನಾವು ತಿಳ್ಕೊಳ್ಬೇಕು. ನೈಯಾಯಿಕರು ಏನು ಹೇಳ್ತಾರೆ? ದ್ರವ್ಯ ಮತ್ತು ಗುಣ ಪದಾರ್ಥಗಳಲ್ಲಿ ಇವೆರಡು ಬರ್ತಾವೆ. ಸಪ್ತ ಪದಾರ್ಥಗಳಿವೆ. ಆ ಸಪ್ತ ಪದಾರ್ಥದಲ್ಲಿ ದ್ರವ್ಯ ಮತ್ತು ಗುಣ ಅಂತ ಹೇಳ್ತಾ, ದ್ರವ್ಯ ಯಾವ ರೀತಿಯಲ್ಲಿದೆ ಅಂದರೆ ತನಗೆ ತಾನು ಆಶ್ರಯವನ್ನು ಕೊಡುತ್ತೆ ಗುಣಕ್ಕೆ. ಗುಣ ಎಲ್ಲಿರುತ್ತೆ ಅಂದರೆ ದ್ರವ್ಯದಲ್ಲೇ ಇರುತ್ತೆ. ದ್ರವ್ಯ ಅಂದರೆ ಏನು? ಇವೆಲ್ಲ ಪಾರಿಭಾಷಿಕ ಶಬ್ದ. ದ್ರವ್ಯಗಳು ಅಂದರೆ ಸಾಮಾನ್ಯವಾಗಿ ಹೇಳಬೇಕು ಅಂದರೆ ಪದಾರ್ಥಗಳು. ಕೊಡಪಾನ ಅಥವಾ ಬಟ್ಟೆ, ಗೋಡೆ, ಬೆಂಚು, ಕುರ್ಚಿ ಇವೆಲ್ಲವುಗಳು. ಈ ದ್ರವ್ಯದಲ್ಲಿ ಗುಣ ಹೇಳೋದಿರುತ್ತೆ. ಗುಣಗಳು ಬೇರೆ ಬೇರೆ ರೀತಿಯಲ್ಲಿರುತ್ತೆ. ಅದು ನಮಗೆ ಪ್ರಸ್ತುತವಾಗಿ ಬೇಕಾಗಿರೋದು ಬಣ್ಣ ಅಂತ ಇಟ್ಟುಕೊಳ್ಳೋಣ. ನೀಲಂ ಉತ್ಪಲಂ, ನೀಲ ಎಂಬುದು ಬಣ್ಣ, ನೀಲಿಯಾದ ಬಣ್ಣ. ಉತ್ಪಲಂ ಅಂದರೆ ಹೂವು, ಅದು ದ್ರವ್ಯ, ಅದು ವಸ್ತು. ನೀಲಿ ಎಲ್ಲಿದೆ? ದ್ರವ್ಯದಲ್ಲಿ ಇದೆ. ಗುಣ ಎಲ್ಲಿದೆ? ದ್ರವ್ಯದಲ್ಲಿ ಇದೆ. ಗುಣಕ್ಕೆ ಆಶ್ರಯ ಯಾವುದು? ದ್ರವ್ಯ. ನೀಲಂ ಉತ್ಪಲಂ ಅಂತ ಹೇಳಿದಾಗ ನೀಲ ಪದಾರ್ಥ ನೀಲ ಗುಣಸ್ಯ. ಆ ನೀಲವೆಂಬಂತಹ ಪದದ ಅರ್ಥ ಏನು? ನೀಲಗುಣ. ಉತ್ಪಲ ಪದಾರ್ಥ ಏನು? ಉತ್ಪಲ ಅಂದ್ರೆ ಏನು? ಉತ್ಪಲ ಎಂಬುದು ದ್ರವ್ಯ. ನೀಲ ಎಂಬುದು ಗುಣ, ಉತ್ಪಲ ಎಂಬುದು ದ್ರವ್ಯ. ಇಷ್ಟನ್ನು ಮೊದಲು ಅರ್ಥ ಮಾಡ್ಕೊಳ್ಬೇಕು. ನೀಲ ಪದಾರ್ಥ ಏನು? ನೀಲ ಎಂಬ ಗುಣ. ಉತ್ಪಲ ಅಂದರೆ ಏನು? ಉತ್ಪಲವೆಂಬ ಒಂದು ದ್ರವ್ಯ. ಈ ಎರಡನ್ನು ಹೇಳಿದಾಗ ಏನಾಯಿತು? ನೀಲಂ ಉತ್ಪಲಂ ಎಂಬ ಶಬ್ದವನ್ನು ಹೇಳಿದಾಗ ಏನು ಸಿದ್ಧವಾಯಿತು ಅಂದರೆ, ಇದನ್ನು ನಿನ್ನೆ ವಿವರಣೆ ಮಾಡಿದ್ದೆ ಗ್ರಂಥವನ್ನು ತಿಳಿಸ್ಕೊಡ್ತಾ ಇದ್ದಾಗ. ಒಬ್ಬವನ ಹತ್ರ ನೀಲಮುತ್ಪಲಂ ಆನಯ, ನೀಲಿಯಾದ ಕಮಲದ ಹೂವನ್ನು ತೆಗೆದುಕೊಂಡು ಬಾ ಅಂತ ಹೇಳಿದರೆ ಅವನೇನು ಮಾಡ್ತಾನೆ? ಅಲ್ಲಿ ಬೇರೆ ಬೇರೆ ವಸ್ತು ಇರಬಹುದು, ಬಟ್ಟೆ ಇರಬಹುದು, ಕೊಡಪಾನ ಇರಬಹುದು, ಅದನ್ನು ಯಾವುದು ತೆಗೆದುಕೊಂಡು ಬರೋದಿಲ್ಲ, ಕಮಲದ ಹೂವನ್ನೇ ತರ್ತಾನೆ. ಏಕೆ? ಉತ್ಪಲಂ ಅಂತ ಹೇಳಾಗಿದೆ. ಉತ್ಪಲ ಶಬ್ದಾರ್ಥ ಘಟಪಟಾದಿಗಳು ಅಲ್ಲ, ಕೊಡಪಾನವೋ ಅಥವಾ ಇನ್ನಾವುದೋ ಅಲ್ಲ. ಉತ್ಪಲಂ ಅಂತ ಹೇಳಿದಾಗ ಕಮಲದ ಹೂವನ್ನು ತರಬೇಕು ಅಂತ ಗೊತ್ತಾಯ್ತು ಅವನಿಗೆ. ಆದರೆ ಬೇರೆ ಬೇರೆ ಬಣ್ಣದ ಕಮಲದ ಹೂವಿದೆ ಅಲ್ಲಿ. ಗುಲಾಬಿ ಕಲರಾದಂತಹ ಕಮಲದ ಹೂವಿದೆ, ನೀಲಿ ಬಣ್ಣದ ಕಮಲದ ಹೂವಿದೆ, ಬಿಳಿ ಬಣ್ಣದ ಕಮಲದ ಹೂವಿದೆ, ಬೇರೆ ಬೇರೆ ಬಣ್ಣದ ಕಮಲದ ಹೂಗಳಿವೆ. ಯಾವ ಕಲರ್ ಇರುವಂತಹ ಕಮಲದ ಹೂವನ್ನು ತೆಗೆದುಕೊಂಡು ಬರಬೇಕು ಅಂತ ಅವನಿಗೆ ಸಂಶಯ ಬರುತ್ತೆ. ಆಗ ಈ ನೀಲಂ ಉತ್ಪಲಂ ಎಂಬ ಶಬ್ದದಲ್ಲಿ ಹೇಳಿದಂತಹ ನೀಲ ಎಂಬಂತಹ ಗುಣವು ಇತರ ಬಣ್ಣವನ್ನು ಬೇರ್ಪಡಿಸುತ್ತೆ. ನೀಲಿಯಾದಂತಹ ಕಮಲದ ಹೂವನ್ನೇ ನಾ ತೆಗೆದುಕೊಂಡು ಬರಬೇಕು ಹೊರತು ಬೇರೆ ಬಣ್ಣದ ಕಮಲದ ಹೂವನ್ನು ತೆಗೆದುಕೊಂಡು ಬರಬಾರ್ದು ಅಂತ ವ್ಯಾವರ್ತಿಯನ್ನು ಮಾಡುತ್ತೆ. ಉತ್ಪಲಂ ಎಂಬುದು ಇತರ ದ್ರವ್ಯಗಳ ವ್ಯಾವೃತ್ತಿಯನ್ನು, ನೀಲಂ ಎಂಬುದು ಶ್ವೇತಾದಿ, ಬಿಳಿ ಬಣ್ಣದ ಕಮಲದ ಹೂವನ್ನು ಅಥವಾ ಕೆಂಪಾದ ಕಮಲದ ಹೂವನ್ನು ವ್ಯಾವರ್ತನೆ ಮಾಡುತ್ತೆ. ಅದನ್ನು ಬಿಟ್ಟು ನೀಲಿಯಾದಂತಹ ಕಮಲದ ಹೂವನ್ನೇ ಬೋಧಿಸುತ್ತೆ. ಅದನ್ನೇ ಹೇಳಿದ್ದಾರೆ. ಶೌಕ್ಲ್ಯ ಪಟಾದಿ ಭೇದ ವ್ಯಾವರ್ತಕತೆಯ. ಶೌಕ್ಲ್ಯ ಅಂದರೆ ಬಿಳಿಯಾದಂತಹ ಬಣ್ಣ, ಪಟಾದಿ ಅಂದರೆ ಬಟ್ಟೆ. ಉತ್ಪಲಂ ಎಂಬುದರಿಂದ ಬಟ್ಟೆ ಇತ್ಯಾದಿಗಳ ವ್ಯಾವೃತ್ತಿ, ನೀಲಂ ಎಂಬುದರಿಂದ ಬಿಳಿ ಕೆಂಪು ಇತ್ಯಾದಿ ಬಣ್ಣಗಳ ವ್ಯಾವೃತ್ತಿ ಉಂಟಾಗುತ್ತೆ. ಭೇದ ವ್ಯಾವರ್ತಕತೆಯ ಅನ್ಯೋನ್ಯ ವಿಶೇಷಣ ವಿಶೇಷ ರೂಪ ಸಂಸರ್ಗಸ್ಯ. ಇಲ್ಲೇನಾಗಿದೆ, ಈ ಎರಡೂ ಕೂಡ ಒಂದು ದ್ರವ್ಯದಲ್ಲಿದೆ, ಒಂದು ಪದಾರ್ಥದಲ್ಲಿದೆ. ಕಮಲತ್ವ ಹೇಳುವಂಥದ್ದು ಆ ಕಮಲವೆಂಬಂತಹ ಹೂವಿನಲ್ಲಿದೆ, ನೀಲತ್ವ ಹೇಳೋದು ಕೂಡ ಅದೇ ಹೂವಿನಲ್ಲಿದೆ. ಅನ್ಯೋನ್ಯ ವಿಶೇಷಣ ವಿಶೇಷ ರೂಪ ಸಂಸರ್ಗಸ್ಯ, ವಿಶೇಷಣ ಮತ್ತು ವಿಶೇಷ ಇದನ್ನು ಮರಿಬಾರದು. ವಿಶೇಷ್ಯ ಯಾವುದು? ಕಮಲ. ವಿಶೇಷಣ ಯಾವುದು? ನೀಲಿ ಎಂಬಂತಹ ಬಣ್ಣ. ನೀಲಿ ಎಂಬಂತಹ ಬಣ್ಣ ವಿಶೇಷವಾದಂತಹ ಕಮಲವನ್ನು ಹೇಳುತ್ತೆ. ಆ ವಿಶೇಷವಾದ ಕಮಲವನ್ನು ಇತರ ವ್ಯಾವೃತ್ತಿಯನ್ನು ಮಾಡೋದು ಯಾವುದು? ಇತರ ಬಣ್ಣದಿಂದ ವ್ಯಾವೃತ್ತಿಯನ್ನು ಮಾಡೋದು ಯಾವುದು? ನೀಲವೆಂಬಂತಹ ವಿಶೇಷಣ. ಅದನ್ನೇ ಹೇಳಿದ್ದಾರೆ ವಿಶೇಷಣ ವಿಶೇಷ ರೂಪ ಸಂಸರ್ಗಸ್ಯ. ಇವೆರಡೂ ಕೂಡ ಅನ್ಯೋನ್ಯವಾಗಿದೆ, ಒಂದರಲ್ಲಿ ಒಂದಿದೆ ಅಂತ. ಒಂದರಲ್ಲಿ ಒಂದಿದೆ ಅಂತ ಅರ್ಥವೇನು? ವಿಶೇಷಣ ಮತ್ತು ವಿಶೇಷಗಳು ಒಂದಾಗಿ ಇವೆ. ಈ ಒಂದಾಗಿ ಇದ್ದು ಇತರ ವ್ಯಾವೃತ್ತಿಯನ್ನು ಉಂಟು ಮಾಡ್ತವೆ. ಇತರ ವ್ಯಾವೃತ್ತಿ ಅಂದ್ರೇನು? ಬಿಳಿಯ ಬಣ್ಣವನ್ನು ವಸ್ತ್ರಾದಿಗಳನ್ನು ವ್ಯಾವೃತ್ತಿಯನ್ನು ಮಾಡ್ತವೆ. ಅದನ್ನು ಬಿಟ್ಟು ಕಮಲವನ್ನೇ, ಅದರಲ್ಲೂ ನೀಲವಾದ ಕಮಲವನ್ನೇ ಬೋಧಿಸುತ್ತವೆ. ಇದಕ್ಕೆ ಸಂಸರ್ಗ ಅಂತ ಹೇಳ್ತಾರೆ. ಇನ್ನು ಮುಂದೆ ಅನ್ಯತರ ವಿಶಿಷ್ಟಸ್ಯ ಅನ್ಯತರಸ್ಯ ತದೈಕ್ಯಸ್ಯ ವಾ ವಾಕ್ಯಾರ್ಥತ್ವ ಅಂಗೀಕಾರೆ. ಅನ್ಯತರ ವಿಶಿಷ್ಟಸ್ಯ ಅನ್ಯತರಸ್ಯ ಅಂದರೆ ಹೇಗೆ ಅಂದರೆ, ಕಮಲತ್ವ ವಿಶಿಷ್ಟವಾದ ನೀಲಗುಣ ಅಥವಾ ನೀಲವೆಂಬಂತಹ ವರ್ಣ ವಿಶಿಷ್ಟವಾದ ಕಮಲ, ಒಂದು ವಿಶಿಷ್ಟತ್ವ. ಅನ್ಯತರ ವಿಶಿಷ್ಟಸ್ಯ ಅನ್ಯತರಸ್ಯ ಅಂದರೆ ಕಮಲತ್ವ ವಿಶಿಷ್ಟವಾದ ನೀಲ ಅಂತ ಹೇಳ್ಬೋದು, ಅಥವಾ ನೀಲಿವೆಂಬಂತಹ ವರ್ಣ ವಿಶಿಷ್ಟವಾದ ಕಮಲದ ಹೂವು ಅಂತ ಹೇಳ್ಬೋದು. ಹೇಗೆ ಬಿದ್ದರೂ ಹೇಳ್ಬೋದು. ಹೇಗೆ ಹೇಳಿದರೂ ಕೂಡ ಪ್ರತ್ಯಕ್ಷವಾಗಿ ವಿರೋಧವಾಗೋದಿಲ್ಲ. ಅದನ್ನೇ ಹೇಳ್ತಾರೆ ಪ್ರಮಾಣಾಂತರ ವಿರೋಧಾಭಾವಾತ್. ಅಲ್ಲೇನು ವಿರೋಧ ಆಗೋದಿಲ್ಲ. ನಾನು ಈ ರೀತಿ ಹೇಳ್ತೇನೆ, ಕಮಲತ್ವ ಅಂದರೆ ಕಮಲದಲ್ಲಿರುವಂತಹ ಒಂದು ಜಾತಿ, ಕಮಲತ್ವ ವಿಶಿಷ್ಟವಾದಂತಹ ನೀಲ ಪುಷ್ಪ, ನೀಲ ಅಂತ ಹೇಳಬಹುದು. ಅಥವಾ ನೀಲತ್ವ ವಿಶಿಷ್ಟವಾದಂತಹ ಕಮಲ ಅಂತ ಹೇಳಬಹುದು. ಒಂದನ್ನು ಇನ್ನೊಂದಾಗಿ ಇಬ್ಬರಲ್ಲೂ ಒಟ್ಟುಗೂಡಿಸಿ ಹೇಳಬಹುದು. ಇದರಿಂದ ಪ್ರತ್ಯಕ್ಷವಾಗಿ ಏನು ವಿರೋಧ ಆಗೋದಿಲ್ಲ. ಹೇಗೆ ಹೇಳಿದರೂ ಒಂದೇ ಅರ್ಥವಾಗತ್ತೆ. ಕೆಂಪಾದ ನೀಲಿಯಾದಂತಹ ಕಮಲದ ಹೂವೇ ನಮ್ಮ ಮನಸ್ಸಿಗೆ ಬರುತ್ತೆ. ಅದನ್ನು ಹೇಳ್ತಾರೆ ಪ್ರಮಾಣಾಂತರ ವಿರೋಧಾಭಾವಾತ್. ಪ್ರತ್ಯಕ್ಷಾದಿ ಪ್ರಮಾಣಗಳಿಂದ ವಿರೋಧ ಆಗೋದಿಲ್ಲ, ಎರಡು ರೀತಿಯಲ್ಲೂ ಹೇಳಬಹುದು. ತದ್ವಾಕ್ಯಾರ್ಥ ಸಂಗಚ್ಛತೆ. ಆದ್ದರಿಂದ ನೀಲಮುತ್ಪಲಂ ಅಂತ ಹೇಳೋದರಲ್ಲಿ ಈ ರೀತಿ ಅರ್ಥ ಮಾಡಲಿಕ್ಕೆ ಸಾಧ್ಯ. ಈ ರೀತಿ ಅರ್ಥವೇನು? ಎರಡು ಒಂದು ಎಂಬಂಥ ಅರ್ಥ. ನೀಲಗುಣ ಮತ್ತು ಕಮಲ ಎರಡು ಬೇರೆ ಅಲ್ಲ. ನೀಲಮುತ್ಪಲಂ ಹೇಳಿದಾಗ ಒಂದೇ ದ್ರವ್ಯವನ್ನು ಹೇಳ್ತಾ ಇದೆ, ಒಂದನ್ನೇ ಹೇಳ್ತಾ ಇದೆ ಅಂತ ಹೇಳಬೇಕಾಗತ್ತೆ. ಇಲ್ಲಿ ಒಂದು ಗುಣ ಮತ್ತೊಂದು ದ್ರವ್ಯ ಇದೆ, ಅರ್ಥ ಮಾಡ್ಕೊಳ್ಳಿ. ನೀಲವೆಂಬುದು ಗುಣ, ಕಮಲವೆಂಬುದು ದ್ರವ್ಯ. ಯಾವತ್ತೂ ಕೂಡ ಗುಣ ದ್ರವ್ಯದಲ್ಲಿ ಇರುತ್ತೆ. ಆದ್ದರಿಂದ ಅವೆರಡು ಒಂದನ್ನೊಂದು ಬಿಟ್ಟಿರೋದಿಲ್ಲ. ಅಲ್ಲಿ ಸಂಸರ್ಗಾರ್ಥವೂ ಆಗತ್ತೆ ಅಥವಾ ವಿಶಿಷ್ಟಾರ್ಥವೂ ಆಗತ್ತೆ. ಇಷ್ಟನ್ನು ಅರ್ಥ ಮಾಡ್ಕೊಳ್ಳೋಣ. ಮುಂದೆ ಹೇಳ್ತಾರೆ ಅತ್ರತು. ತತ್ರತು ಅಂದರೆ ನೀಲಮುತ್ಪಲಂ ಎಂಬಂತಹ ವಾಕ್ಯದಲ್ಲಿ, ಅತ್ರತೂ ಅಂದರೆ tatvamasi ಎಂಬ ಮಹಾವಾಕ್ಯದಲ್ಲಿ. ಹಾಗೆ ಅರ್ಥ ಮಾಡಲಿಕ್ಕೆ ಆಗೋದಿಲ್ಲ. ಏಕಾಗೋದಿಲ್ಲ? ಅದಕ್ಕೆ ಮುಖ್ಯ ಕಾರಣವನ್ನು ಕೊಡೋದು, ಅಲ್ಲಿ ಒಂದು ಗುಣ ಇನ್ನೊಂದು ದ್ರವ್ಯ. ಅರ್ಥ ಮಾಡ್ಕೊಳ್ಬೇಕು, ಏನು ಕಷ್ಟ ಇಲ್ಲ. ಭೇದವನ್ನು ಅರ್ಥ ಮಾಡ್ಕೊಳ್ಬೇಕು. ಅಲ್ಲಿ ಗುಣ ಮತ್ತು ಗುಣಿ, ದ್ರವ್ಯ ಮತ್ತು ಗುಣ ಎಂಬ ಎರಡು ಸಂಬಂಧ ಇದೆ. ಆದರೆ ತತ್ ಮತ್ತು ತ್ವಂ ಎಂಬ ಎರಡು ಶಬ್ದ ಇದೆಯಲ್ವಾ, ಈ ಎರಡೂ ಶಬ್ದದಲ್ಲಿರುವುದು ಪದಾರ್ಥತ್ವ ಅಥವಾ ದ್ರವ್ಯತ್ವ. ನೈಯಾಯಿಕರ ಭಾಷೆಯಲ್ಲಿ ಹೇಳಬೇಕು ಅಂದರೆ ಎರಡೂ ಕೂಡ ದ್ರವ್ಯವೇ. ಒಂದು ಗುಣ ಒಂದು ಗುಣಿ, ಒಂದು ದ್ರವ್ಯ ಮತ್ತೊಂದು ಗುಣ ಅಂತಿದ್ದಾಗ ಆ ರೀತಿಯಲ್ಲಿ ವಾಕ್ಯಾರ್ಥವನ್ನು ಮಾಡಬಹುದು. ಹಿಂದೆ ಹೇಳಿದಂತೆ ಎರಡೂ ದ್ರವ್ಯವಾದ ಸಂದರ್ಭದಲ್ಲಿ ಈ ರೀತಿಯಲ್ಲಿ ವಾಕ್ಯಾರ್ಥವನ್ನು ಮಾಡೋದಿಕ್ಕೆ ಆಗೋದಿಲ್ಲ. ಇದು ಒಮ್ಮೆ ಅರ್ಥ ಆಗೋದಿಲ್ಲ, ಏಕೆಂದರೆ ತುಂಬ ಶಾಸ್ತ್ರದ ಒಳಗೆ ಬಂದಿದ್ದೇವೆ ನಾವೀಗ.
ಈ ಹಿಂದೆ ಸಾಮಾನ್ಯವಾಗಿ ಪದ ಪದಗಳನ್ನೆಲ್ಲ ಕೇಳಿದಾಗ ಅರ್ಥ ಆಗ್ತಾ ಆಗ್ತಾ ಹೋಗ್ತಿತ್ತು. ಇಲ್ಲಿ ಬಂದಾಗ ಏನೋ ಒಂದು ರೀತಿ ಕನ್ಫ್ಯೂಸ್ ಆಗತ್ತೆ. ಕನ್ಫ್ಯೂಸ್ ಆಗೋದು ಏಕೆ? ಅದರಲ್ಲಿ ನಮಗೆ ಪಾಂಡಿತ್ಯ ಇಲ್ಲ. ಪಾಂಡಿತ್ಯ ಆಗಬೇಕು ಅಂದರೆ ಏನು ಮಾಡಬೇಕು? ಇಂತಹ ಗ್ರಂಥಗಳನ್ನೇ ಓದಬೇಕು. ಇಂತಹ ಗ್ರಂಥಗಳನ್ನು ಓದುತ್ತಾ ಓದುತ್ತಾ ಅದರಲ್ಲಿರುವ ಅರ್ಥ ನಮಗೆ ಬರ್ತಾ ಹೋಗುತ್ತೆ. ಇಂತಹ 4 ಗ್ರಂಥ ಓದಿದರೆ ಇನ್ನು ಎಂಥ ಗ್ರಂಥವನ್ನು ಕೂಡ ಓದಬಹುದು. ಆದ್ದರಿಂದಲೇ ಶಾಸ್ತ್ರ ಪ್ರಕ್ರಿಯೆಯನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಶಾಸ್ತ್ರ ಪ್ರಕ್ರಿಯೆ ಅಂದ್ರೇನು? ಈಗ ಹಿಂದೆ ಹೇಳಿದಂತೆ ಒಂದು ಉದಾಹರಣೆಯಲ್ಲಿ ಗುಣ ಮತ್ತು ಗುಣಿ ಇವು ಹೇಗೆ ಸಂಬಂಧವನ್ನು ಹೊಂದಿವೆ, ಯಾವುದು ದ್ರವ್ಯ ಯಾವುದು ಗುಣ, ಇವುಗಳ ಸಂಬಂಧ ಹೇಗೆ ಅಂತೆಲ್ಲ ತಿಳ್ಕೊಳ್ತಾ ಹೋಗೋದು. ಇದು ಯಾವಾಗ ಗೊತ್ತಾಗತ್ತೆ? ಅಧ್ಯಯನವನ್ನು ಹೆಚ್ಚು ಹೆಚ್ಚಾಗಿ ಮಾಡಿದರೆ ಗೊತ್ತಾಗತ್ತೆ, ಬೇರೆ ಬೇರೆ ಗ್ರಂಥಗಳನ್ನು ಓದಿದರೆ ಗೊತ್ತಾಗತ್ತೆ. ಅತ್ರತು ನೋಡೋಣ, ಇಲ್ಲಿ ನಮಗೆ ಎಷ್ಟು ಅರ್ಥವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯವೋ ಅಷ್ಟು ಅರ್ಥವನ್ನು ತಿಳ್ಕೊಳ್ಳೋಣ. ಅತ್ರತು, ಅತ್ರತು ಅಂದರೆ ಈ tatvamasi ಎಂಬಂತಹ ಪದಾರ್ಥದಲ್ಲಾದರೂ ತತ್ಪದಾರ್ಥ ಪರೋಕ್ಷತ್ವಾದಿ ವಿಶಿಷ್ಟ ಚೈತನ್ಯಸ್ಯ. ಈ ಹಿಂದೆ ಹೇಳಿದ್ದೇವೆ, ತತ್ಪದದಿಂದ ಪರೋಕ್ಷತ್ವಾದಿ ವಿಶಿಷ್ಟವಾದ ಚೈತನ್ಯವನ್ನು ತ್ವಂಪದಾರ್ಥ ಅಪರೋಕ್ಷತ್ವಾದಿ ವಿಶಿಷ್ಟ ಚೈತನ್ಯಸ್ಯ, ತ್ವಂಪದದಿಂದ ಅಪರೋಕ್ಷತ್ವಾದಿ ವಿಶಿಷ್ಟವಾದ ಚೈತನ್ಯವನ್ನು ಹೇಳ್ತಾ ಇದೆ. ಇಲ್ಲಿ ಅನ್ಯೋನ್ಯ ಭೇದವ್ಯಾವರ್ತಕತೆಯ ವಿಶೇಷಣ ವಿಶೇಷ ಭಾವ ಸಂಸರ್ಗಸ್ಯ ಅನ್ಯತರಸ್ಯ ವಿಶಿಷ್ಟಸ್ಯ ಅನ್ಯತರಸ್ಯ ತದೈಕ್ಯಸ್ಯ ವಾ ವಾಕ್ಯಾರ್ಥಸ್ಯ ಅಂಗೀಕಾರೆ ಪ್ರತ್ಯಕ್ಷಾದಿ ಪ್ರಮಾಣ ವಿರೋಧಾತ್ ವಾಕ್ಯಾರ್ಥೋ ನ ಸಂಗಚ್ಛತೆ. ಹಿಂದೆ ಹೇಳಿದಂತೆ ದ್ರವ್ಯದಲ್ಲಿ ನೀಲಿ ಇದೆ, ಆದರೆ ಎರಡೂ ದ್ರವ್ಯವಾದ್ದರಿಂದ ಅಪರೋಕ್ಷತ್ವಾದಿ ವಿಶಿಷ್ಟವಾದ ಚೈತನ್ಯವೂ ದ್ರವ್ಯ, ಪರೋಕ್ಷತ್ವಾದಿ ವಿಶಿಷ್ಟವಾದ ಚೈತನ್ಯವೂ ದ್ರವ್ಯ. ಇದು ಒಂದನ್ನು ಹೇಳ್ತಾ ಇದೆಯೇ ಹೊರತು ಅನ್ಯೋನ್ಯ ಭೇದವ್ಯಾವರ್ತಿಯನ್ನು ಹೇಳ್ತಾ ಇಲ್ಲ. ಹೇಗೆ ಆ ನೀಲಮುತ್ಪಲಂ ಅಂತ ಹೇಳಿದಾಗ ಬಿಳಿ ಬಣ್ಣ, ಬಟ್ಟೆ ಇತ್ಯಾದಿಗಳ ವ್ಯಾವೃತ್ತಿ ಉಂಟಾಗ್ತಾ ಇದೆಯೋ ಆ ರೀತಿಯಲ್ಲಿ ಇಲ್ಲಿ ಯಾವುದೇ ಭೇದವನ್ನು ನಿರಾಕರಣೆ ಮಾಡ್ತಾ ಇಲ್ಲ. ಎರಡೂ ಚೈತನ್ಯವನ್ನೇ ಬೋಧಿಸ್ತಾ ಇವೆ. ಒಂದು ಪರೋಕ್ಷತ್ವಾದಿ ವಿಶಿಷ್ಟವಾದ ಚೈತನ್ಯವನ್ನು, ಮತ್ತೊಂದು ಅಪರೋಕ್ಷತ್ವಾದಿ ವಿಶಿಷ್ಟವಾದ ಚೈತನ್ಯವನ್ನು ಹೇಳ್ತಾ ಇದೆ. ಈ ರೀತಿಯಲ್ಲಿ ಅನ್ಯೋನ್ಯ ಭೇದ ವ್ಯಾವರ್ತನೆ ಮಾಡಬೇಕು ಅಂದರೆ ನೀಲಮುತ್ಪಲಂ ಅಂತ ನಾವು ವಾಕ್ಯಾರ್ಥ ಮಾಡಬೇಕು. ಅನ್ಯೋನ್ಯ ಭೇದ ವ್ಯಾವರ್ತನೆ ಇಲ್ಲ ಅಂದರೆ ಎರಡೂ ಒಂದು ಎಂಬ ಅಭಿಪ್ರಾಯವಿದ್ದಾಗ ಆ ರೀತಿಯಲ್ಲಿ ಎರಡನ್ನೂ ಕೂಡ ಒಂದೇ ರೀತಿಯಲ್ಲಿ ಚೈತನ್ಯಾಭಿಪ್ರಾಯದಿಂದ ಹೇಳಿದಾಗ ಅಲ್ಲಿ ಈ ರೀತಿ ವಾಕ್ಯಾರ್ಥ ಮಾಡಲಿಕ್ಕೆ ಆಗೋದೇ ಇಲ್ಲ. ಹೇಗೆ? ಸಂಸರ್ಗ ಮಾಡೋದು ಅಂದ್ರೇನು? ಹಿಂದೆ ಹೇಳಿದಂತೆ ಒಂದನ್ನು ಹೇಳೋದು, ಅದರಿಂದ ಏನಾಗುತ್ತೆ? ಆ ಎರಡು ಒಂದು ಅಂತ ಅರ್ಥವಾಗುತ್ತೆ. ನೀಲ ವಿಶಿಷ್ಟವಾದ ಕಮಲದ ಹೂವು ಅಂತ ಹೇಳಿದಾಗಾಯಿತು. ಇಲ್ಲಿ ಸರ್ವಜ್ಞತ್ವಾದಿ ವಿಶಿಷ್ಟವಾದದ್ದನ್ನು ಅಲ್ಪಜ್ಞತ್ವಾದಿ ವಿಶಿಷ್ಟವಾದದ್ದನ್ನು ಹೇಳಲಿಕ್ಕೆ ಆಗೋದಿಲ್ಲ. ಅದನ್ನೇ ಹೇಳ್ತಾರೆ, ಸಂಸರ್ಗಸ್ಯ ಅನ್ಯತರಸ್ಯ ವಿಶಿಷ್ಟಸ್ಯ ಅನ್ಯತರಸ್ಯ ತದೈಕ್ಯಸ್ಯ ವಾ. ಇಲ್ಲ, ಹಿಂದೆ ಹೇಳಿದಂತೆ ಕಮಲತ್ವ ವಿಶಿಷ್ಟವಾದ ನೀಲಿ ಅಥವಾ ನೀಲಿಯ ವಿಶಿಷ್ಟವಾದ ಕಮಲ ಅಂತ ಹೇಳಿದಾಗೆ ತತ್ಪದ ವಿಶಿಷ್ಟನಾದವನು ತ್ವಂಪದದ ಅರ್ಥ ಅಥವಾ ತ್ವಂಪದದ ವಿಶಿಷ್ಟವಾದವನು ತತ್ಪದದ ಅರ್ಥ ಅಂತ ಹೇಳಿಬಿಡಿ, ಆಗೋದಿಲ್ಲ. ಏಕಾಗೋದಿಲ್ಲ ಅಂದರೆ ಇಲ್ಲಿ ಪರೋಕ್ಷತ್ವ ವಿಶಿಷ್ಟ ಅಂದರೆ ಏನು? ಅವನು ಈಶ್ವರ, ಆ ಈಶ್ವರನು ಸರ್ವಜ್ಞತ್ವಾದಿಗಳಿಂದ ಕೂಡಿರುವವನು. ಅಪರೋಕ್ಷತ್ವಾದಿ ವಿಶಿಷ್ಟನಾದವನು ಯಾರು? ಜೀವ, ಅವನು ಅಲ್ಪಜ್ಞನಾದವನು. ಅಲ್ಪಜ್ಞನಾದವನನ್ನು ಸರ್ವಜ್ಞತ್ವನೊಂದಿಗೆ ಐಕ್ಯವನ್ನು ಹೇಗೆ ಹೇಳಲಿಕ್ಕಾಗತ್ತೆ? ಸಾಕ್ಷಾತ್ತಾಗಿ ನೀಲಿ ವಿಶಿಷ್ಟವಾದ ಕಮಲದ ಹೂವು ಅಥವಾ ಕಮಲತ್ವ ವಿಶಿಷ್ಟವಾದ ನೀಲಿ ಅಂತ ಹೇಳಬಹುದು. ಆದರೆ ಸರ್ವಜ್ಞತ್ವ ವಿಶಿಷ್ಟನಾದವನು ಅಲ್ಪಜ್ಞನು ಅಥವಾ ಅಲ್ಪಜ್ಞತ್ವ ವಿಶಿಷ್ಟನಾದವನು ಸರ್ವಜ್ಞನು ಅಂತ ಪರಸ್ಪರ ಪ್ರತ್ಯಕ್ಷವಾಗೇ ವಿರೋಧ ಬರ್ತಾ ಇದ್ದಾಗ ಹೇಳಲಿಕ್ಕೆ ಸಾಧ್ಯವೋ? ಇವನು ರಾಜನಾಗಿದ್ದಾನೆ, ಸೇವಕನೂ ಆಗಿದ್ದಾನೆ ಅಂತ ಹೇಳಲಿಕ್ಕಾಗತ್ತಾ? ಸೇವಕನಾಗಬೇಕು, ಸೇವಕ ಅಂದರೆ ಇವನು ರಾಜ ಅಲ್ಲ. ಇಲ್ಲ, ಹೀಗೆ ಹೇಳೋಣ, ಇವನು ಸೇವಕ ಮತ್ತು ರಾಜ ಅಂತ ಹೇಳಲಿಕ್ಕಾಗತ್ತಾ? ಭೃತ್ಯಭಾವ, ರಾಜಭಾವ ಈ ಎರಡೂ ಕೂಡ ಪರಸ್ಪರ ಪ್ರತ್ಯಕ್ಷವಾಗಿ ವಿರೋಧವಾಗಿರುವಂಥದ್ದು. ಎಲ್ಲ ತಿಳ್ಕೊಳ್ಳೋದು, ತಿಳ್ಕೊಳ್ಳದೇ ಇರೋದು, ಇದು ಎರಡೂ ಕೂಡ ವಿರೋಧ. ಕತ್ತಲೆ ಮತ್ತು ಬೆಳಕು ಈ ಎರಡೂ ಕೂಡ ಪರಸ್ಪರ ವಿರುದ್ಧವಾದದ್ದು. ಆ ಪರಸ್ಪರ ವಿರುದ್ಧವಾದ ಸಂದರ್ಭದಲ್ಲಿ ವಿಶಿಷ್ಟಾರ್ಥವನ್ನು ಸೇರಿಸಿ ಅರ್ಥವನ್ನು ಹೇಳಲಿಕ್ಕೆ ಆಗೋದಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇದು ನಾನು ಹೇಳ್ತಾ ಇರೋದಲ್ಲ ಅಂತ ಸದಾನಂದರು ಹೇಳ್ತಾರೆ. ಇದನ್ನು ವಾಕ್ಯವೃತ್ತಿ ಗ್ರಂಥದಲ್ಲೋ ಪಂಚದಶಿ ಗ್ರಂಥದಲ್ಲೋ, ಇವೆಲ್ಲ ಹಿಂದಿನ ಗ್ರಂಥಗಳು, ಇವುಗಳಲ್ಲಿ ಹೇಳಿದ್ದಾರೆ ಈ ಅರ್ಥವನ್ನು. ಅದೇ ರೀತಿಯ ಅರ್ಥವನ್ನು ನಾವು ಕೂಡ ಈಗ ಮಾಡಬೇಕಾಗಿದೆ ಅಂತ ಆ ಕಾರಿಕೆಯನ್ನು ಪ್ರಮಾಣವಾಗಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ತದುಕ್ತಂ, ಅದು ಹೇಳಲ್ಪಟ್ಟಿದೆ. ಹೇಗೆ ಅಂದರೆ, ಸಂಸರ್ಗೋವ ವಿಶಿಷ್ಟೋವ ವಾಕ್ಯಾರ್ಥೋ ನ ಅತ್ರ ಸಮ್ಮತಃ ಅಖಂಡೈಕರಸತ್ವೇನ ವಾಕ್ಯಾರ್ಥೋ ವಿದುಷಾಂ ಮತಃ. ಸಂಸರ್ಗೋವ, ಹಿಂದೆ ಹೇಳಿದಂತೆ ನೀಲಮುತ್ಪಲಂ ಎಂಬಂತಹ ಶಬ್ದದಲ್ಲಿ ಸಂಸರ್ಗಾರ್ಥ ಮೊದಲನೆಯದ್ದು, ವಿಶಿಷ್ಟಾರ್ಥ ಒಂದರಲ್ಲಿ ಒಂದು. ಈ ರೀತಿಯಲ್ಲಿ ವಿಶಿಷ್ಟಾರ್ಥವು ಇಲ್ಲಿ tatvamasi ಎಂಬ ವಾಕ್ಯದಲ್ಲಿ ಸಂಗತವಾಗೋದಿಲ್ಲ, ಸರಿ ಬರೋದಿಲ್ಲ. ಅಖಂಡಾರ್ಥವನ್ನೇ ಹೇಳಬೇಕು. ಅಖಂಡಾರ್ಥವನ್ನು ಹೇಳಬೇಕು ಅಂದರೆ ಭಾಗತ್ಯಾಗ ಲಕ್ಷಣವನ್ನೇ ಹೇಳಬೇಕು. ಲಕ್ಷಣದಲ್ಲೂ ಕೂಡ ಭಾಗತ್ಯಾಗ ಲಕ್ಷಣವನ್ನೇ ಹೇಳಬೇಕು ಎಂಬುದು ಈ ಒಂದು ಗ್ರಂಥದ ತಾತ್ಪರ್ಯ. ಈಗ ಇನ್ನೊಂದು ಸಂಶಯ ಬರುತ್ತೆ. ಲಕ್ಷಣವನ್ನೇ ಹೇಳಬೇಕು. ಅಲ್ಲಿ ಮೂರು ರೀತಿ ಲಕ್ಷಣವನ್ನು ನಾವು ನೋಡಿದ್ದೇವೆ. ಒಂದು ಜಹಲ್ ಲಕ್ಷಣ, ಅಜಹಲ್ ಲಕ್ಷಣ, ಜಹದ್ ಅಜಹಲ್ ಲಕ್ಷಣ ಅಂತ. ನೀವು ಜಹದ್ ಅಜಹಲ್ ಲಕ್ಷಣವನ್ನೇ ಏಕೆ ತೆಗೆದುಕೊಳ್ತೀರಾ? ಜಹಲ್ ಲಕ್ಷಣವನ್ನು ತೆಗೆದುಕೊಳ್ಳಿ. ಜಹಲ್ ಲಕ್ಷಣಕ್ಕೆ ಉದಾಹರಣೆ ಯಾವುದು? ಇದನ್ನು ನಾವು ಗ್ರಂಥ ಪೂರ್ವದಲ್ಲೇ ನೋಡಿದ್ದೇವೆ, ನಾನು ವಿವರಿಸಿದ್ದೇನೆ. ಏಕೆ? ಇದು ಅರ್ಥವಾದರೆ ಮುಂದಿನ ಗ್ರಂಥ ಪಂಕ್ತಿ ತುಂಬ ಸುಲಭವಾಗತ್ತೆ ಅಂತ. ಆ ಗ್ರಂಥ ಪಂಕ್ತಿಯನ್ನು ಈಗ ಬೇಗ ಬೇಗ ಓದೋದ್ರಿಂದ ಹಿಂದಿನ ಅರ್ಥವೆಲ್ಲ ನಮಗೆ ತಿಳಿದು ಬರುತ್ತೆ. ಓದುತ್ತೇನೆ. ಅತ್ರ ಗಂಗಾಯಾಂ ಘೋಷಃ ಪ್ರತಿವಸತಿ ಇತಿ ವಾಕ್ಯವತು ಜಹಲ್ಲಕ್ಷಣ ಅಪಿ ನ ಸಂಗಚ್ಛತೆ. ಒಂದು ಆಕ್ಷೇಪಕ್ಕೆ ಪರಿಹಾರ ಆಯಿತು. ನೀಲಮುತ್ಪಲಂ ಎಂಬ ರೀತಿಯಲ್ಲಿ ಇಲ್ಲಿ ವಾಕ್ಯಾರ್ಥವಾಗೋದಿಲ್ಲ. ಹಾಗಾದರೆ ಗಂಗಾಯಾಂ ಘೋಷಃ ಎಂಬ ವಾಕ್ಯಾರ್ಥದ ರೀತಿಯಲ್ಲಿ ಇಲ್ಲಿ ವಾಕ್ಯಾರ್ಥವಾಗತ್ತೋ ಅಂದರೆ ಅದು ಆಗೋದಿಲ್ಲ ಅಂತ ಗ್ರಂಥಕಾರರು ಈಗ ಹೇಳ್ತಾರೆ. ಹೇಗೆ? ಗಂಗಾಯಾಂ ಘೋಷಃ ಪ್ರತಿವಸತಿ, ಅಲ್ಲಿ ಏನು? ಗಂಗೆಯಲ್ಲಿ ಗೊಲ್ಲರ ಹಳ್ಳಿ ಇದೆ. ಇದನ್ನು ಮತ್ತೆ ವಿವರಣೆ ಮಾಡೋದಿಲ್ಲ, ಹಿಂದಿನ ತರಗತಿಯಲ್ಲಿ ವಿವರಿಸಿದ್ದೇನೆ. ಗಂಗೆಯಲ್ಲಿ ಗೊಲ್ಲರ ಹಳ್ಳಿ ಇದೆ ಅಂತ ಹೇಳಿದಾಗ ಪ್ರತ್ಯಕ್ಷವಾದ ವಿರೋಧ ಇರುವುದರಿಂದ ಗಂಗೆಯ ತೀರದಲ್ಲಿ ಗೊಲ್ಲರ ಹಳ್ಳಿ ಇದೆ ಅಂತ ನಾವು ಅರ್ಥ ಮಾಡಿದ್ದೇವೆ. ಅತ್ರತು ಗಂಗಾಘೋಷಯೋ ಆಧಾರ ಆಧೇಯ ಭಾವ ಲಕ್ಷಣಸ್ಯ ವಾಕ್ಯಾರ್ಥಸ್ಯ ಅಶೇಷತಃ ವಿರುದ್ಧತ್ವಾತ್ ವಾಕ್ಯಾರ್ಥಂ ಅಶೇಷತಃ ಪರಿತ್ಯಜ್ಯ ತತ್ಸಂಬಂಧಿ ತೀರಲಕ್ಷಣಯಾಃ ಯುಕ್ತತ್ವಾತ್ ಜಹಲ್ಲಕ್ಷಣ ಸಂಗಚ್ಛತೆ. ಈಗ ಗಂಗಾಯಾಂ ಘೋಷಃ ಎಂಬಂತಹ ಶಬ್ದದಲ್ಲಿ ಏಕೆ ನೀವು ಜಹಲ್ಲಕ್ಷಣವನ್ನು ತೆಗೆದುಕೊಳ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಅತ್ರತು ಗಂಗಾಘೋಷಯೋಃ, ಗಂಗಾ ಅಂದರೆ ಗಂಗೆಯ ಪ್ರವಾಹ, ನದಿ ಪ್ರವಾಹದ ನೀರು, ಘೋಷಯೋಹೋ, ಆ ಘೋಷ ಅಂದರೆ ಹಳ್ಳಿ ಅಥವಾ ಗುಡಿಸಲು ಅಂತ ಇಟ್ಕೊಳ್ಳೋಣ. ಆಧಾರ ಆಧೇಯ, ನೀರು ಆಧಾರ, ಆಧೇಯವಾಗಿದ್ದು ಹಳ್ಳಿ ಮನೆಗಳು, ಇವೆರಡೂ ಕೂಡ ಆಧಾರ ಆಧೇಯ ಭಾವ ಲಕ್ಷಣಸ್ಯ ವಾಕ್ಯಾರ್ಥಸ್ಯ, ಅದು ಇರಲಿಕ್ಕೆ ಸಾಧ್ಯವಾಗದೇ ಇರೋದರಿಂದ, ನೀರಿನ ಮೇಲೆ ಪ್ರವಾಹದ ಮೇಲೆ ಹಳ್ಳಿ ಇರಲಿಕ್ಕೆ ಸಾಧ್ಯವಾಗದೇ ಇರುವುದರಿಂದ ಅಶೇಷತಃ ಸಂಪೂರ್ಣವಾಗಿ ವಿರೋಧವಾದ್ದರಿಂದ ಆ ವಾಕ್ಯಾರ್ಥವನ್ನು ವಾಕ್ಯಾರ್ಥಂ ಅಶೇಷತಃ ಪರಿತ್ಯಜ್ಯ, ಸಂಪೂರ್ಣವಾಗಿ ಗಂಗಾಯಾಂ ಘೋಷಃ ಎಂಬ ಅರ್ಥವನ್ನು ಸಂಪೂರ್ಣವಾಗಿ ಬಿಟ್ಟು ಗಂಗೆಯ ತಟದಲ್ಲಿ ತತ್ಸಂಬಂಧಿ ತೀರಲಕ್ಷಣಯಾ, ತತ್ಸಂಬಂಧಿ ಅಂದರೆ ಗಂಗಾ ಸಂಬಂಧಿ, ಜಲ ಸಂಬಂಧಿ ತೀರಲಕ್ಷಣವನ್ನು ನದಿಯ ದಡ, ನದಿಯ ತೀರ ಎಂಬ ಲಕ್ಷಣವು ಯುಕ್ತವಾಗತ್ತೆ, ಹಾಗೇ ತೆಗೆದುಕೊಳ್ಬೇಕು. ಏಕೆ? ಪ್ರತ್ಯಕ್ಷವಾಗಿ ವಿರೋಧ ಇದೆ ಅಲ್ಲಿ. ಪ್ರತ್ಯಕ್ಷವಾಗಿ ಗಂಗೆಯಲ್ಲಿ ಗೊಲ್ಲರ ಹಳ್ಳಿ ಇದೆ ಅಂತ ಹೇಳಿದರೆ ಯಾರು ಒಪ್ತಾರೆ? ಒಪ್ಪೋದಿಲ್ಲ, ಆಗೋದಿಲ್ಲ. ನೀರಿನಲ್ಲಿ ಹಳ್ಳಿ ಇರ್ಲಿಕ್ಕೆ ಸಾಧ್ಯವಿಲ್ಲ. ಹಾಗಾದರೆ ಏನು ಮಾಡಬೇಕು? ಸಂಪೂರ್ಣವಾಗಿ ಗಂಗಾಯಾಮ್ ಎಂಬಂತಹ ಶಬ್ದದ ಅರ್ಥವನ್ನು ಬಿಟ್ಟು ಗಂಗಾ ತಟೇ ತತ್ಸಂಬಂಧಿ ತೀರಲಕ್ಷಣಾಯಾ ಯುಕ್ತತ್ವಾತ್ ಜಹಲ್ಲಕ್ಷಣ ಸಂಗಚ್ಚತೆ, ಅಲ್ಲಾದರೂ ಜಹಲ್ಲಕ್ಷಣ ಸರಿ ಹೊಂದತ್ತೆ. ಅತ್ರತು ಇಲ್ಲಾದರೂ ಹಾಗಿಲ್ಲ. ಏನಾಗಿದೆ? ಅತ್ರತು ಪರೋಕ್ಷತ್ವ ಅಪರೋಕ್ಷತ್ವ ಚೈತನ್ಯೈಕತ್ವ ಲಕ್ಷಣಸ್ಯ ವಾಕ್ಯಾರ್ಥಸ್ಯ ಭಾಗಮಾತ್ರೇ ವಿರೋಧಾತ್ ಭಾಗಾಂತರಮಪಿ ಪರಿತ್ಯಜ್ಯ ಅನ್ಯಲಕ್ಷಣಯಾಃ ಅಯುಕ್ತತ್ವಾತ್ ಜಹಲ್ಲಕ್ಷಣಾನ ಸಂಗಚ್ಛತೆ. ಅಲ್ಲಿ ಸರಿ ಹೊಂದೋದಿಲ್ಲ ಅಂತ ಸಂಪೂರ್ಣವಾಗಿ ತ್ಯಾಗ ಮಾಡಿದ್ದೇವೆ. ಆದರೆ ಇಲ್ಲಾದರೂ ಪರೋಕ್ಷತ್ವ ಅಪರೋಕ್ಷತ್ವ ವಿಶಿಷ್ಟವಾದ ಚೈತನ್ಯ ಒಂದು ಮಾತ್ರ ಸರಿ ಹೊಂದುತ್ತಾ ಇಲ್ಲ. ಪರೋಕ್ಷತ್ವ ಅಪರೋಕ್ಷತ್ವ ಎಂಬಂತಹ ಅಂಶದಲ್ಲಿ ಸರಿ ಹೊಂದುತ್ತಾ ಇಲ್ಲ, ಅದೇ ಚೈತನ್ಯಾಂಶದಲ್ಲಿ ಸರಿ ಹೊಂದುತ್ತಾ ಇದೆ. ಸರಿ ಹೊಂದುವ ಭಾಗವನ್ನು ತ್ಯಾಗ ಮಾಡಬೇಕು ಅಂದರೆ ಆಗೋದಿಲ್ಲ, ಸರಿ ಹೊಂದದೇ ಇರುವ ಭಾಗವನ್ನು ತ್ಯಾಗ ಮಾಡಬೇಕು. ನಿನ್ನೆ ಹೇಳಿದಂತೆ ಬಾಳೆಹಣ್ಣು ಸ್ವಲ್ಪ ಭಾಗ ಹಾಳಾದರೆ ಇನ್ನು ಅರ್ಧ ಭಾಗವನ್ನು ಚೆನ್ನಾಗಿದ್ದರೆ ಅರ್ಧ ಭಾಗವನ್ನು ಕಟ್ ಮಾಡಿ ಅದನ್ನು ಬಿಸಾಡಿ ಉಳಿದ ಭಾಗವನ್ನು ಉಪಯೋಗಿಸಬಹುದು. ತರಕಾರಿಯನ್ನೆಲ್ಲ ಹೆಚ್ಚಬೇಕಿದ್ರೆ ಅದೇ ರೀತಿ ಮಾಡ್ತೇವೆ ತಾನೆ. ಚೆನ್ನಾಗಿರುವ ಭಾಗವನ್ನು ಬಿಸಾಡೋದಿಲ್ಲ ಅಥವಾ ಹಾಳಾದ ಭಾಗವನ್ನು ಉಪಯೋಗಿಸೋದಿಲ್ಲ. ಹಾಳಾದ ಭಾಗವನ್ನು ಬಿಡ್ತೇವೆ, ಒಳ್ಳೆಯ ಭಾಗವನ್ನು ಉಪಯೋಗಿಸ್ಕೊಳ್ತೇವೆ. ಹಾಗೆ ಇಲ್ಲೂ ಕೂಡ ಎಲ್ಲಿ ವಿರೋಧ ಇದೆ? ವಾಕ್ಯಾರ್ಥಸ್ಯ ಭಾಗ ಮಾತ್ರ ವಿರೋಧಾತ್, ಸ್ವಲ್ಪ ಮಾತ್ರ ವಿರೋಧ ಇರೋದ್ರಿಂದ ಭಾಗಾಂತರಮಪಿ ಪರಿತ್ಯಜ್ಯ, ಸರಿ ಇರುವ ಭಾಗವನ್ನು ಬಿಡಬೇಕು. ಈಗ ಆಪರೇಷನ್ ಮಾಡಬೇಕು ಅಂತ ಹೇಳಿದಾಗ ಗ್ಯಾಂಗ್ರೀನ್ನೆಲ್ಲ ಆಗತ್ತಲ್ವ, ಆಗ ಯಾವ ಭಾಗದಲ್ಲಿ ಗ್ಯಾಂಗ್ರೀನ್ ಇದೆಯೋ ಅದನ್ನು ಕಟ್ ಮಾಡಬೇಕೇ ಹೊರತು ಪೂರ್ತಿ ಕಾಲನ್ನೇ ಕಟ್ ಮಾಡೋದಿಲ್ಲ ಅಥವಾ ಇವನ ದೇಹವನ್ನೇ ಕಟ್ ಮಾಡೋದಿಲ್ಲ. ಇದು ಏಕೆ ಹೇಳ್ತಾ ಇದ್ದೇನೆ ಅಂದರೆ, ಜಹದ್ ಅಜಹಲ್ ಲಕ್ಷಣ ಹೇಳೋದು ಲೋಕದಲ್ಲೂ ಇದೆ. ಯಾವುದು ಹಾಳಾಗಿದೆಯೋ ಅದನ್ನು ತೆಗೆಯೋದು, ಸರಿ ಇರೋದನ್ನು ಹಾಗೆ ಇಟ್ಕೊಳ್ಳೋದು. ವಿರೋಧಾತ್ ಭಾಗಾಂತರಮಪಿ ಪರಿತ್ಯಜ್ಯ ಅನ್ಯತರ ಲಕ್ಷಣಯಾ ಅಯುಕ್ತತ್ವಾತ್, ಅದನ್ನು ಬಿಟ್ಟು ಬೇರೆ ಥರ ವಾಕ್ಯಾರ್ಥ ಮಾಡಬೇಕು ಅಂತ ಹೇಳಿದರೆ ಅದು ಸರಿಯಾಗೋದಿಲ್ಲ.
ಆದ್ದರಿಂದ ಜಹಲ್ಲಕ್ಷಣ ಹೇಳೋದು ಇಲ್ಲಿ ಬರೋದಿಲ್ಲ. tatvamasi ಮಹಾವಾಕ್ಯದಲ್ಲಿ ಜಹಲ್ಲಕ್ಷಣದಿಂದ ವಾಕ್ಯಾರ್ಥ ಮಾಡಲಿಕ್ಕೆ ಆಗೋದಿಲ್ಲ. ಈ ಅರ್ಥ ಸ್ವಲ್ಪ ಆಳವಾಗಿ ಹೋಗ್ತಾ ಇದೆ. ಮೊದಲು ನೀಲಮುತ್ಪಲಂ ಎಂಬ ವಾಕ್ಯಾರ್ಥ ಆಗೋದಿಲ್ಲ ಅಂತ ಹೇಳಿದರು, ಈ ಗಂಗಾಯಾಮ್ ಘೋಷಃ ಎಂಬಂಥ ವಾಕ್ಯಾರ್ಥ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಇದರಿಂದ ಏನು ತಿಳ್ಕೊಳ್ಬೇಕು ಅಂದರೆ, ಹೀಗೆ ಆಳವಾಗಿ ವಿಚಾರ ಮಾಡ್ತಾ ಮಾಡ್ತಾ ಹೋದಾಗ tatvamasi ಮಹಾವಾಕ್ಯ ಹೇಗೆ ಅಖಂಡಾರ್ಥವನ್ನು ಬೋಧಿಸುತ್ತೆ ಎಂಬುದು ನಮ್ಮ ಮನಸ್ಸಿಗೆ ಬರುತ್ತೆ. ಈ ಭಾಗದಲ್ಲಿ ಇನ್ನೊಂದು ಸ್ವಲ್ಪ ವಾಕ್ಯಾರ್ಥ ಇದೆ. ಎಲ್ಲಿ? ಗಂಗಾಯಾಮ್ ಘೋಷಃ ಎಂಬಂತಹ ಮಹಾವಾಕ್ಯದಲ್ಲಿ, ಎಂಬಂತಹ ವಾಕ್ಯದಲ್ಲಿ ಅದು ಮಹಾವಾಕ್ಯದೊಂದಿಗೆ ಹೇಗೆ ಭಿನ್ನವಾಗಿದೆ ಎಂಬುದನ್ನು ತಿಳಿಸ್ಕೊಡ್ತಾರೆ. ಆ ವಾಕ್ಯಾರ್ಥವನ್ನು ನಾಳೆ ದಿವಸ ನೋಡಿ ಇನ್ನೂ ಇದರ ಅರ್ಥವನ್ನು ಮನಸ್ಸಿಗೆ ತಂದುಕೊಳ್ಳೋಣ ಅಂತ ಹೇಳಿ ಇಲ್ಲಿ ವಿರಾಮವನ್ನು ಹೇಳೋದು. ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇ ಅಭೀಷ್ಟಸಿದ್ಧಯೇ.